bollywood ನಟಿ SunnyLeone ಮೈ ಮೇಲೆ ಇದ್ದಕ್ಕಿದ್ದಂತೆ ಹಾವೊಂದು ಎಗರಿದೆ. ಮೈ ಮೇಲೆ ಬಿದ್ದಿದ್ದು ಹಾವು ಅಂತ ಗೊತ್ತಾಗ್ತಿದ್ದಂತೆ ನಟಿ SunnyLeone ಎದ್ನೋ ಬಿದ್ನೋ ಅಂತ ಓಡಿ ಹೋಗಿದ್ದಾರೆ. SunnyLeone ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? bollywood ನ ಹಲವು ಸಿನಿಮಾಗಳಲ್ಲಿ ನಟಿಸಿ ಐಟಂ ಸಾಂಗ್ಗಳಲ್ಲಿ ಪಡ್ಡೆ ಹುಡುಗರ ನಿದ್ದೆ ಕದ್ದ ಮಾಜಿ ನೀಲಿ ತಾರೆ. ಇತ್ತೀಚೆಗಷ್ಟೇ ನಟಿ ಉತ್ತರ ಪ್ರದೇಶದಲ್ಲಿ ಐಷಾರಾಮಿ ಹೋಟೆಲ್ ತೆರೆಯುವ ಮೂಲಕ ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಚಿಕಾಲೋಕ ನೋಯ್ಡಾ ಎಂದು ರೆಸ್ಟೋರೆಂಟ್ಗೆ ನಾಮಕರಣ ಮಾಡಿರುವ ನಟಿ ಹೋಟೆಲ್ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ರು. bollywood ನ ಸೆನ್ಸೇಷನ್ ನಟಿಯಾಗಿರುವ SunnyLeone ಸಾಮಾಜಿಕ ಕಾರ್ಯಗಳಿಂದಲೂ ಜನಮನ ಗೆದ್ದಿದ್ದಾರೆ. ಬಹುತೇಕರ ಫೇವರೇಟ್ ನಟಿಯಾಗಿರುವ ಸನ್ನಿ ಮೈ ಮೇಲೆ ಇದೀಗ ಹಾವೊಂದು ಎಗರಿದೆ. ನಟಿ ಹರಿದ ಜೀನ್ಸ್, ಬ್ಲ್ಯಾಕ್ ಟಾಪ್ ಧರಿಸಿ ಮನೆಯ ಹೊರಗಡೆ ಕುರ್ಚಿಯ ಮೇಲೆ ಕೂತಿದ್ರು. ಹೀಗೆ ಕುರ್ಚಿ ಮೇಲೆ ಕೂತಿದ್ದಾಗ ಹಾವು ಮೈ ಮೇಲೆ ಹಾರಿದೆ. ಅಂದಹಾಗೆ ಇದು prank video. April 1 April fool ಮಾಡಲಾಗುತ್ತೆ. ಇದೇ ರೀತಿ ನಟಿಗೂ ಕೂಡ ಸ್ನೇಹಿತರು ಫೂಲ್ ಮಾಡಿದ್ದಾರೆ. ಸುಮ್ಮನೆ ತಮ್ಮ ಪಾಡಿಗೆ ತಾವು ಕುರ್ಚಿ ಮೇಲೆ ಕೂತು ಓದ್ತಾ ಇದ್ರು. ಈ ವೇಳೆ ಹಿಂದೆ ಹಿಂದೆ ಬಂದ ಸ್ನೇಹಿತನೊಬ್ಬ ಆರ್ಟಿಫಿಷಿಯಲ್ ಹಾವನ್ನ ತಂದು ನಟಿ ಮೈ ಮೇಲೆ ಹಾಕಿದ್ದಾರೆ. ಇದು ನಿಜವಾದ ಹಾವು ಅಂತ ಅನ್ಕೊಂಡು ನಟಿ ಕಿರುಚುತ್ತಾ ಓಡಿದ್ದಾರೆ. ಸದ್ಯ ಈ prank ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಇನ್ನು ಈ prank ವಿಡಿಯೋ ಇತ್ತೀಚಿನದಲ್ಲ, ಕೆಲ ವರ್ಷಗಳ ಹಿಂದಿನದ್ದು. ಆದ್ರೆ ಈಗ ಏಪ್ರಿಲ್ ಆಗಿರುವ ಕಾರಣಕ್ಕೆ ಇದೀಗ ಈ ವಿಡಿಯೋ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.